ಎಲ್ಲ ನಮ್ಮ ಯಶವಂತಪುರದ ಮಹಾಜನತೆಗೆ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಕಷ್ಟ ಸುಖಗಳಿದ್ದಾವೆ ಅವೆಲ್ಲ ಕಷ್ಟಗಳೆಲ್ಲ ದೂರ ಆಗಲಿ. ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಒಂದು ಸುಖ, ನಾವು ಸಮೃದ್ಧಿ, ನೆಮ್ಮದಿ ತಮ್ಮನ್ನು ಕೊಡಲಿ ಅಂತೇಳಿ ನಾನು ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಸ್ ಟಿ ಸೋಮಶೇಖರ್ ಆಶೀರ್ವಾದದಲ್ಲಿ ನಮ್ಮ ರಾಮಳ್ಳಿ ಗ್ರಾಮ ಪಂಚಾಯತಿಗೆ ಹತ್ತು ಸಾವಿರ ನಾವು ಕ್ಯಾಲೆಂಡರ್ಗಳನ್ನ ವಿತರಣೆ ಮಾಡ್ತಾಯಿದ್ದೀವಿ. ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ರೈತ ಬಾಂಧವರಿಗೆ ಒಳ್ಳೆಯ ಮಳೆ ಬೆಳೆ ಸ ನೀಡಲಿ, ಹಾಗೆ ಕೃಷಿ ಇಲಾಖೆಯಲ್ಲಿ ಒಳ್ಳೊಳ್ಳೆ ಒಂದು ರೈತರಿಗೆ ಅನುದಾನ ಆಗಲಿ, ಇನ್ನೊಂದಾಗಲಿ, ಎಲ್ಲ ಪ್ರತಿಯೊಂದೂ ಸರ್ಕಾರದಿಂದ ಅನುದಾನ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಈ ವರ್ಷ ನಾವು ಇನ್ನು ನಮ್ಮದು ಗ್ರಾಮ ಸಭೆ ಆಗಬೇಕು, ಆಶ್ರಯ ಯೋಜನೆ ಮಾಡಬೇಕು ಅಂತೇಳಿ ನಾವು ಈ ಸಂಕ್ರಾಂತಿ ಮುಗ್ದು ಒಂದು ಎರಡು ಮೂರು ದಿವಸದಲ್ಲೇ ನಮ್ಮ ಸಾಹೇಬ್ರದ್ದೊಂದು ದಿನಾಂಕ ತೊಗೊಂಡು ಆ ಆಶ್ರಯ ಯೋಜನೆ ನಿವೇಶನ ಹಂಚಬೇಕು ಅಂತೇಳಿ ನಾವು ಯೋಜನೆ ರೂಪಿಸ್ಕೊಂಡಿದ್ದೀವಿ.
ಚಳಘಟ್ಟದಲ್ಲಿ ತುಂಬ ದಿವಸದಿಂದ ಒಂದಿತ್ತು ನಿವೇಶನ ಹಂಚಬೇಕು ಅಂತ ಹೇಳಿ ತುಂಬ ದಿವಸಗಳ ಹೋರಾಟ ಆಯಿತು. ಯಾರು ಈ ಬಾರಿ ಆಗ್ಬೋದು ತಮ್ಮ ಅವಧಿಯಲ್ಲಿ?
ಚಲ್ಲೆಘಟ್ಟದ್ದು ಈಗ ಅಂಗವಿಕಲರದ್ದು ಕೊಟ್ಟಿದ್ದೀವಿ. ಇನ್ನೂ ಒಂದು ನೂರ ಎಂಟು ಜನದ ಒಂದು ಪೆಂಡಿಂಗ್ ಇತ್ತು, ಅದು ಈಗ ರೆಡಿಯಾಗಿದೆ, ಅದನ್ನು ಗ್ರಾಮ ಸಭೆಲಿ ಕೊಡ್ತೀವಿ. ಚಲ್ಲೆಘಟ್ಟದ್ದನ್ನು ಏನು ಆಶ್ರಯ ಪೆಂಡಿಂಗ್ ಐತೆ ಅದನ್ನು ಕೊಡ್ತೀವಿ, ಅದೇ ಡೇಟ್ಗೆ, ಗ್ರಾಮ ಸಭೆ ಡೇಟ್ಗೆ ಮಾಡ್ತೀವಿ.